ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಭಗವಂತನಲ್ಲಿಗೆ ಸರಳವಾಗಿ ಆ ಭಕ್ತನ ಪ್ರಾರ್ಥನೆಯನ್ನು ತಲುಪಿಸ್ತಕ್ಕಂಥದ್ದು ಹೇಗೆ, ಅಥವಾ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಹೇಗೆ, ಭಗವಂತನನ್ನ ತಲುಪಲಿಕ್ಕೆ ಸರಳ ಮಾರ್ಗಗಳು ಯಾವುದಾದ್ರೂ ಇದೆಯಾ? ಭಕ್ತಿ ಆಚರಣೆಯನ್ನ ಮಾಡ್ತಕ್ಕಂಥವರಿಗೆ ಒಂದು, ಭಕ್ತಿ ಆಚರಣೆಯನ್ನ ಮಾಡದಿರ್ತಕ್ಕಂಥವರಿಗೆ ಒಂದು, ಸಿದ್ಧಿ ಶಕ್ತಿ ಇತ್ಯಾದಿಯನ್ನ ಪಡೆದಿರ್ತಕ್ಕಂಥವರಿಗೆ ಒಂದು, ಪಡೆದೇ ಇದ್ದಂಥವರಿಗೆ ಒಂದು, ಯಾವುದೇ ರೀತಿಯಲ್ಲಾಗಲಿ ಎಲ್ಲರಿಗೂ ಕೂಡ ಭಗವಂತನನ್ನ ತಲುಪಲಿಕ್ಕೆ ಸರಳ ಮಾರ್ಗ ಏನಾದರೂ ಇದೆಯಾ? ಅದರಲ್ಲಿ ವಿಶೇಷವಾಗಿ ಸಾಮಾನ್ಯರಿಗೆ, ಭಕ್ತಿ ಆಚರಣೆಯನ್ನು ಮಾಡ್ತಕ್ಕಂಥವರಿಗೆ ಆ ಒಂದು ಬಲ ಲಭ್ಯ ಆಗಿರುತ್ತೆ. ಅಂದ್ರೆ ದೈವದ ಬಲ, ಅನುಗ್ರಹ, ಕೃಪೆ ಇದ್ದ ಪಕ್ಷದಲ್ಲೇ ಭಗವಂತನನ್ನ ಪೂಜಿಸಲು ಪ್ರಾರ್ಥಿಸಲು ಆಗೋದು. ಅವರಿಗೆ ದೈವದ ಬಲ, ಗುರುವಿನ ಬಲ ಇಲ್ಲದೆ ಯಾರೂ ಕೂಡ ಪೂಜೆ ಮಾಡಲಿಕ್ಕೆ ಸಾಧ್ಯನೇ ಆಗೋದಿಲ್ಲ. ಹಾಗಾಗಿ ದೈವದ ಬಲ, ಗುರುಬಲ ಇರ್ತಕ್ಕಂಥವ್ರು, ಗುರುವಿನ ಬಲ ಅಂದ್ರೆ ನಿಮ್ಮ ಪೂರ್ವಜರಾಗಿರ್ಬೋದು, ಅಥವಾ ದೈವಶಕ್ತಿಗಳಾಗಿರ್ಬೋದು, ಅಥವಾ ದೇವತೆಗಳಾಗಿರ್ಬೋದು, ಸಕಾರಾತ್ಮಕ ಶಕ್ತಿಗಳಾಗಿರ್ಬೋದು, ಯಾರಾದರೂ ಕೂಡ ನಿಮ್ಗೆ ಆಶೀರ್ವಾದವನ್ನು ಮಾಡೇ ಇರ್ತಾರೆ. ಆ ಅನುಕೂಲವನ್ನ ನಿಮ್ಮ ಕುಟುಂಬಕ್ಕೆ ನಿಮಗೆ ಮಾಡಿಕೊಡ್ತಾನೆ ಇರ್ತಾರೆ. ಅದರಿಂದಾಗಿ ಅದರಲ್ಲಿ ನೀವು ಬಯಸಿದಂತಹ ಫಲಗಳು ಲಭ್ಯವಾಗದಿದ್ರೂ ಕೂಡ ನಿಮಗೆ ಪೂಜಾ ಫಲ ಅಥವಾ ಪೂಜೆ ಮಾಡ್ತಕ್ಕಂಥ ಅವಕಾಶ ಲಭ್ಯ ಆಗ್ತಾ ಇರುತ್ತೆ. ಇದು ದೈವದ ಅನುಗ್ರಹ ಇದ್ರೆ. ಈಗ ಸಾಮಾನ್ಯ ಜನ ಇರ್ತಾರೆ, ಭಕ್ತಿ ಆಚರಣೆಯನ್ನು ಮಾಡ್ತಕ್ಕಂಥವ್ರು ಇರ್ತಾರೆ, ಧ್ಯಾನವನ್ನು ಮಾಡ್ತಕ್ಕಂಥವ್ರು ಇರ್ತಾರೆ, ಉಪವಾಸ ವ್ರತ ಇತ್ಯಾದಿಗಳನ್ನು ಕೂಡ ವರ್ಷದಲ್ಲಿ 6 ತಿಂಗಳಿಗೆ ಒಂದ್ಸಾರಿ, 3 ತಿಂಗಳಿಗೆ ಒಂದ್ಸಾರಿ ಈ ಥರ ಆಚರಣೆ ಮಾಡ್ತಕ್ಕಂಥವ್ರು ಕೂಡ ಇರ್ತಾರೆ. ಅಂಥ ಸಂದರ್ಭದಲ್ಲಿ ಭಗವಂತನಲ್ಲಿಗೆ ಪ್ರಾರ್ಥನೆಯನ್ನ ಮಾಡ್ತಕ್ಕಂಥದ್ದು ಹೇಗೆ, ಸಲ್ಲಿಸ್ತಕ್ಕಂಥದ್ದು ಹೇಗೆ, ತಲುಪ್ತಕ್ಕಂಥದ್ದು ಹೇಗೆ, ಅದಕ್ಕೇನಾದರೂ ಸರಳ ಮಾರ್ಗ ಇದೆಯಾ? ಖಂಡಿತ ಇದೆ. ಆತ್ಮ ಅವಿನಾಶಿ, ಆತ್ಮ ಪರಮಾತ್ಮನ ಸಂತಾನ. ಆತ್ಮದಲ್ಲಿನ ಎಲ್ಲ ಕಾರ್ಯಗಳು ಕೂಡ ಅದು ಸ್ವಯಂ ರಚನೆಯನ್ನು ಮಾಡ್ಕೊಂಡಿರ್ತಕ್ಕಂಥದ್ದು ಅಲ್ಲ. ಪರಮಾತ್ಮನಿಂದ ಉತ್ಪನ್ನವಾಗುವಾಗ ಆ ಒಂದು ಸ್ಥಿತಿ ಎಂಬತಕ್ಕಂಥದ್ದೇನಿದೆ ಅದು ನೈಜವಾಗಿ ಇದ್ದಂತಹದ್ದು. ಈಗ ಬೇರ್ಪಟ್ಟಂತಹ ಪಕ್ಷದಲ್ಲಿ ಒಂದು ವಜ್ರದ ಉಂಡೆ ಇದೆ. ಆ ವಜ್ರದ ಗಾತ್ರ ಏನಿದೆ ಅದು 1 kg ಇದೆ. ಆ ವಜ್ರದ ಗಾತ್ರದಲ್ಲಿ 1 ಗ್ರಾಂ ಬೇರ್ಪಡಿಸಿದ್ರೆ ಆ ವಜ್ರದ ಗುಣಲಕ್ಷಣವೇ ಆ 1 kg ಇರ್ತಕ್ಕಂತಹ ಏನು ವಜ್ರ ಇದೆ ಅದ್ರ ಗುಣನೇ ಒಂದು 100 ಗ್ರಾಮ್ ಇರ್ಬೋದು, 200 ಗ್ರಾಮ್, 300 ಗ್ರಾಮ್, 500 ಗ್ರಾಮ್ ಇರ್ತಕ್ಕಂಥ ವಜ್ರ ಆಗಿರ್ಬೋದು. ಅದರಿಂದ ಬೇರ್ಪಡ್ಬೋದು. ಅದು ಸೇಮ್ ಗುಣಲಕ್ಷಣ ಇರುತ್ತೆ. ವಿದ್ಯೆ, ಸಂಪನ್ನತೆ, ಜ್ಞಾನ ಎಂಬತಕ್ಕಂಥದ್ದು ಇದ್ದೇ ಇರುತ್ತೆ. ಇದರರ್ಥ ಪರಮಾತ್ಮನ ಅಂಶ ಆತ್ಮ ಆಗಿರುವ ಕಾರಣ 100 kgಯ ವಜ್ರವನ್ನ 1 kgಯಂತೆ ಅಥವಾ ಒಂದು 100 ಗ್ರಾಮ್ ಆ ಸಂದರ್ಭದಲ್ಲಿ ನೀವು ಗಮನಿಸಿ, ಆ ಗ್ರಾಮ್ನಷ್ಟು ಬೇರ್ಪಡಿಸಿದಂತಹ ಪಕ್ಷದಲ್ಲೂ ಅದೇ ಲಕ್ಷಣ, ವಜ್ರದ ಲಕ್ಷಣ ಇರುವಂತೆ ಪರಮಾತ್ಮನಿಂದ ಇದು ಬೇರ್ಪಟ್ಟು ಈ ಒಂದು ಮನುಜೀವನ ಅಥವಾ ಇನ್ನೊಂದು ತತ್ವಗಳ ಜೀವನವನ್ನು ಕೂಡ ಮಾಡ್ತಾ ಇದ್ರು, ಆತ್ಮದಲ್ಲಿ ಮೂಲವಾದಂತಹ ಗುಣಲಕ್ಷಣಗಳು, ವಿದ್ಯೆ, ಸಂಪನ್ನತೆ ಎಂಬತಕ್ಕಂಥದ್ದು ಸದಾಕಾಲ ಜೀವಿತವಾಗಿರುತ್ತೆ, ಸದಾಕಾಲ ಹಸಿರಾಗಿರುತ್ತೆ. ಅದರಲ್ಲಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಗೆ ಉದಾಹರಣೆಗೆ ಮನುಷ್ಯನಿಗೆ ಕಾಣ್ತಕ್ಕಂಥ ವಜ್ರವನ್ನ ಕಪ್ಪು ಮಸಿ ಒಳಗಡೆ ಹಾಕಿದ್ರೆ ಅದು ಕಪ್ಪಾಗುತ್ತಾ, ಹೊಳಪನ್ನ ಕಳ್ಕೊಳ್ಳುತ್ತಾ? ಅಥವಾ ಅದನ್ನ ತಗೊಂಡೋಗಿ ಯಾವುದಾದ್ರೂ ಒಂದು ವಸ್ತುಗಳಲ್ಲಿ ಮಣ್ಣಲ್ಲಿ ಮುಚ್ಚಾಕಿದ್ರೆ ಆ ವಜ್ರದ ಒಂದು ನೈಜ ಸ್ಥಿತಿ ಏನಿದೆ ಅದು ನಷ್ಟವಾಗುತ್ತಾ? ವಜ್ರ ವಜ್ರನೇ ಅಲ್ವೇ, ಅದು ಮೇಲ್ಭಾಗ ತೊಳೆದ್ರೂ ಸಾಕು, ಸದಾಕಾಲ ಮಿಂಚುತ್ತೆ. ಸದಾಕಾಲ ಮಿಂಚತಕ್ಕಂಥದ್ದು ಆ ವಜ್ರದ ನೈಜ ಸ್ಥಿತಿ. ಹಾಗೆಯೇ ಆತ್ಮ ಎಂಬತಕ್ಕಂಥದ್ದು ಅವಿನಾಶಿ, ಆತ್ಮ ಬ್ರಹ್ಮಜ್ಞಾನಿ, ಆತ್ಮ ತತ್ವಜ್ಞಾನಿ, ಆತ್ಮ ಸಂಪೂರ್ಣತೆಯನ್ನು ಹೊಂದಿದೆ, ಆತ್ಮ ಶ್ರೇಷ್ಠತೆಯನ್ನು ಹೊಂದಿದೆ. ಆ ಮನುಷ್ಯರು ಈ ಜನ್ಮದಲ್ಲಿ ಪೂಜೆ ಮಾಡದೇ ಇದ್ರೂ, ಪ್ರಾರ್ಥನೆ ಮಾಡಿದ್ರು, ಮಾಡದೇ ಇದ್ರೂ, ಮಂತ್ರ ಹೇಳಿದ್ರು ಹೇಳಿದ್ರೇನು, ಯಾವುದೇ ರೀತಿಯಲ್ಲಿದ್ರೂ ಕೂಡ ಒಂದು ದೇಹ ಎಂಬತಕ್ಕಂಥದ್ದು ಆಗಿದೆ ಅಂದರೆ ಅದಕ್ಕೆ ಆತ್ಮ ಎಂಬತಕ್ಕಂಥದ್ದು ಭಗವಂತನ ಅಂಶ ಇದ್ದೇ ಇದೆ. ಅದರಿಂದಾಗಿ ಆ ಸಂದರ್ಭದಲ್ಲಿ ಅದರ ಮೂಲ ತಾರ್ ಅಂತ ನಾವೇನು ಹೇಳ್ತೀವಿ, ಜೋಡಣೆ. ಜೋಡಣೆ ಅಂದರೆ ದಾರ, ಸಂಪರ್ಕ ಎಂಬತಕ್ಕಂಥದ್ದು ಏನಿದೆ ಅದು ಕಟ್ಟಾಗಿಯೇ ಇಲ್ಲ, ಕನೆಕ್ಟೇ ಇದೆ. ಆದರೆ ಆತ್ಮದ ಮೇಲಿನ ಆವರಣದಲ್ಲಿ ಜೀವಾತ್ಮ ಎಂಬತಕ್ಕಂಥ ಹೊದಿಕೆ ಏನಿದೆ, ಜೀವಾತ್ಮಕ್ಕೆ ಇನ್ನೊಂದು ತತ್ವಗಳ ಹೊದಿಕೆ, ಆ ಜೀವಾತ್ಮ ಎಂಬತಕ್ಕಂಥದ್ದೇನಿದೆ ಅದು ಯಾವ ಕಾರ್ಯಾಚರಣೆಯನ್ನು ಮಾಡಿದ್ರೂ ಕೂಡ ಅದು ರೆಕಾರ್ಡ್ ಆಗ್ತಾ ಹೋಗುತ್ತೆ. ಯಾಕೆ ರೆಕಾರ್ಡ್ ಆಗ್ತಾ ಹೋಗುತ್ತೆ? ಆತ್ಮ ಅವಿನಾಶಿ, ಅದರ ಸ್ಥಿತಿ ಅವಿನಾಶಿ. ಅದರಿಂದಾಗಿ ಮನುಷ್ಯ ಏನು ಕಾರ್ಯ ಮಾಡ್ತಾನೆ, ಎಂತ ಮಾಡ್ತಾನೆ, ಎಲ್ಲವೂ ಕೂಡ ಕನೆಕ್ಟ್ ಇರುವ ಕಾರಣ ಈಗ ಸೂರ್ಯದೇವ ಪ್ರಕಾಶಿಸ್ತಾ ಇದೆ, ಅದರ ಕಿರಣವನ್ನು ಸೂಸ್ತಾ ಇದೆ, ಅಂದ್ರೆ ಚೆಲ್ತಾ ಇದೆ. ಆ ಕಿರಣ ಇಷ್ಟು ದೂರ ಬಂದಂಥ ಪಕ್ಷಕ್ಕೆ ಅಂತಿಮ ಸ್ಥಿತಿ ಏನಿದೆ, ಆ ಕಿರಣದ ಲಾಸ್ಟ್ ಪಾಯಿಂಟ್ ಏನಿದೆ, ಆ ಪಾಯಿಂಟ್ ಇದ್ದ ಮಾತ್ರಕ್ಕೆ ಸೂರ್ಯದೇವನೊಂದಿಗೆ ಕನೆಕ್ಟಿವಿಟಿ ಇಲ್ವೇ? ಈ ಜೀವ ಈ ಎರಡು ಕಾಲಿನ ದೇಹದಲ್ಲಿ ಟಕ ಟಕ ನಡೆಯುತ್ತೆ, ಟಕ ಟಕ ಓಡುತ್ತೆ, ಟಕ ಟಕ ಗಾಡಿ ಓಡಿಸುತ್ತೆ, ಟಕ ಟಕ ಮಾತಾಡುತ್ತೆ, ಟಕ ಟಕ ಆಲೋಚನೆ ಮಾಡುತ್ತೆ, ಟಕ ಟಕ ಕಾರ್ಯ ಮಾಡುತ್ತೆ. ಹಾಗಾದ್ರೆ ಇದಕ್ಕೆ ಕನೆಕ್ಟಿವಿಟಿ, ದೈವದ ಕನೆಕ್ಟಿವಿಟಿ ಇಲ್ಲದೆ ಇಷ್ಟು ಕೆಲಸ ಮಾಡುತ್ತಾ?
ಖಂಡಿತ ಕನೆಕ್ಟಿವಿಟಿ ಇರೋ ಕಾರಣದಿಂದಾನೇ ಕಾರ್ಯ ಮಾಡೋದು. ಸೂರ್ಯದೇವನ ಕಿರಣ ಎಲ್ಲಾದ್ರೂ ಕಟ್ಟಾಗಿದೆಯಾ? ಕಟ್ಟಾದ್ರೆ ಕಿರಣ ಎಲ್ಲಿಂದ ಬರುತ್ತೆ? ಮೋಡ ಅಡ್ಡ ಬಂದ್ರೆ ಸಾಕು, ಕ್ಲೌಡ್ಸ್ ಅಂತ ನಾವೇನು ಹೇಳ್ತೇವೆ, ಅದು ಗಗನದಲ್ಲಿ ಸೂರ್ಯದೇವನಿಗೆ ಮರೆಯಾಗಲು ಬಂದ್ರೆ, ಅಡ್ಡ ಬಂದ್ರೆ ಆ ಸಂದರ್ಭದಲ್ಲಿ ಕಿರಣಗಳು ಕಾಣಿಸೋದಿಲ್ಲ, ಅಲ್ಲೇ ತಟಸ್ಥವಾಗ್ತಾ, ಆದರೆ ಉಪಸ್ಥಿತವಿರ್ತಾವೆ. ಇಲ್ಲಿ ತಾರ್ ಸೇತುವೆ ಎಂತಕ್ಕಂಥದ್ದೇನಿದೆ, ಸೂರ್ಯದೇವ ಪ್ರಕಾಶಿಸ್ತಕ್ಕಂಥ ಸಂದರ್ಭದಲ್ಲಿ ಅದರ ಕಿರಣಗಳು ಬಂದು ಎಲ್ಲಿಗೆ ಅಂತಿಮ ಸ್ಪರ್ಶವನ್ನು ಮಾಡ್ತಾ ಇರ್ತವೆ ಅದೇ ಆತ್ಮ. ಸೂರ್ಯದೇವ ಎಲ್ಲಿದೆ ಅಲ್ಲಿ ಅದು ಪರಮಾತ್ಮ. ಹಾಗಾಗಿ ಕನೆಕ್ಟಿವಿಟಿ ಎಂಬತಕ್ಕಂಥದ್ದು ಇದ್ದೇ ಇದೆ. ಈ ಆತ್ಮ ಏನು ಕಾರ್ಯವನ್ನು ಮಾಡೋದಾದ್ರೆ ನನಗೇನು ಗೊತ್ತಾಗ್ತವಲ್ಲ, ಭಗವಂತನಿಗೆ ಏನು ತಿಳಿತಾ ಇಲ್ಲ, ನಾವು ನಾಲ್ಕು ಕಡೆ ಮಧ್ಯೆ ಇದ್ದೀವಿ ಅಥವಾ ಬಿಲ್ಡಿಂಗ್ ಒಳಗಡೆ ಇದ್ದೀವಿ, ನಾವು ಮಾತಾಡೋದು ಬರೀ ನಮಗೆ ಮಾತ್ರ ಕೇಳ್ತಾ ಇದೆ, ಯಾರಿಗೂ ಕೇಳ್ತಾ ಇಲ್ಲ, ಈ ಥರದ ಮನಸ್ಥಿತಿನಲ್ಲಿ ಇರ್ತಾರೆ. ವಿಷಯಗಳು ಗೊತ್ತಿರಲ್ಲ, ಗೊತ್ತಿರುತ್ತೆ ಆತ್ಮ ವಿನಾಶಿ, ಆತ್ಮ ಸಂಪೂರ್ಣ ಜ್ಞಾನಿ ಅಂತ ಹೇಳಿದ್ದೀರಿ, ಆದರೆ ಜಾಗೃತ ಸ್ಥಿತಿಯಲ್ಲಿರೋದಿಲ್ಲ ಅಷ್ಟೇ. ಆ ರೀತಿಯಾಗಿಲ್ಲ. ಜೀವ ಮಾಡ್ತಕ್ಕಂಥ ಪ್ರತಿಯೊಂದು ಕಾರ್ಯವೆಲ್ಲವೂ ಕೂಡ ರೆಕಾರ್ಡ್ ಆಗುತ್ತೆ, ಭಗವಂತನಿಗೆ ಸದಾ ತಿಳಿತಾನೆ ಇರ್ತ. ಹಾಗಾದ್ರೆ ಭಗವಂತನ ಕಿವಿ ಎಷ್ಟು ಎಷ್ಟು ಒಂದಿರ್ಬೇಕು, ಎಷ್ಟು ಕೋಟಿ ಇದ್ದೀವಿ ಅಲ್ವಾ, ಇದೆ. ಆ ರೀತಿಯಾಗಿ ಸೂರ್ಯದೇವನ ಕಿರಣಗಳನ್ನ ನಾವು ಏನು ಲೆಕ್ಕ ಹಾಕ್ಲಿಕ್ಕೆ ಆಗೋದಿಲ್ಲ, ಅಗಣಿತ ಶಕ್ತಿ. ಒಂದೊಂದು ಇಷ್ಟೇ ಇಷ್ಟು, ಒಂದು ತಲೆ ಕೂದಲಿನ ತುದಿಯ ಭಾಗವನ್ನ 100 ಭಾಗ ಕಟ್ ಮಾಡಿದ್ರೆ ಅದರಲ್ಲಿ ಬರ್ತಕ್ಕಂಥ ಒಂದು ಶೇಷ ಭಾಗ ಏನು ಆತ್ಮ, ಅದು ಇಂತಹ ಒಂದು ದೇಹವನ್ನು ಧಾರಣೆ ಮಾಡ್ಬೋದು ಅಂದ್ರೆ ಈ ಆತ್ಮಕ್ಕೆ ಶಕ್ತಿ ಎಷ್ಟಿದೆ ಅನ್ನೋದನ್ನ ಆಲೋಚನೆಯನ್ನ ಮಾಡಿ. ಹಾಗಿದ ಮೇಲೆ ಅಷ್ಟೊಂದು ಪ್ರಕಾಶಮಾನ ಕಿರಣಗಳು ನಮ್ಮ ಕಣ್ಣಿಗೆ ಕಾಣ್ತಕ್ಕಂಥ, ನೀವು ವಿಜ್ಞಾನದಲ್ಲಿ ನೋಡೋದಾದ್ರೆ ಇದಕ್ಕಿಂತಾನು ದೊಡ್ಡ ದೊಡ್ಡ ಸೂರ್ಯ ಇದ್ದಾರೆ, ಅಗಾಧ ಗಾತ್ರ ಇದ್ದಾರೆ, ಅಗಾಧ ಬೆಳಕನ್ನು ಚೆಲ್ತಾರೆ, ಅಗಾಧ ಶಕ್ತಿಯನ್ನು ಹೊಂದಿದ್ದಾರೆ. ಈ ನಕ್ಷತ್ರಗಳೆಲ್ಲ ಏನ್ ಕಾಣ್ತಾ ಇದ್ದಾವೆ, ಇವೆಲ್ಲ ಸೂರ್ಯನೇ, ಇವೆಲ್ಲ ಒಂದೊಂದು ಲೋಕಕ್ಕೆ ಬೆಳಕನ್ನು ಕೊಡ್ತಿರ್ತಕ್ಕಂಥವೇ. ಇದೆಲ್ಲ ನೀವು ಕೇಳಿದ್ದೀರಿ, ಶಾಸ್ತ್ರದಲ್ಲೂ ಕೇಳಿದ್ದೀರಿ, ವಿಜ್ಞಾನದಲ್ಲೂ ಕೇಳಿದ್ದೀರಿ ಅಲ್ವಾ? ಆಗಿದ್ಮೇಲೆ ಪರಮಾತ್ಮನ ಪ್ರಭೆ ಎಂತಕ್ಕಂಥದ್ದು ಎಷ್ಟಿರ್ಬೇಕು? 800 ಕೋಟಿ ಜನಸಂಖ್ಯೆ, ಇದ್ಯಾವ ಲೆಕ್ಕ, ಸೊಳ್ಳೆ ಲೆಕ್ಕ ಇಲ್ಲ. ಹಾಗಾಗಿ ಎಲ್ಲರೊಂದಿಗೆ ಕನೆಕ್ಟಿವಿಟಿ ಇರುತ್ತೆ. ಅದರಿಂದಾಗಿ ನಿಮ್ಮಲ್ಲಿ ಸಮರ್ಪಣೆ ಭಾವದಲ್ಲಿ ಮನಸ್ಸಿನಿಂದ ಸಮರ್ಪಣೆ ಆದ್ರೆ ಸಾಕು. ಆ ಭಾವ ಯಾವ ವಯಸ್ಸಿನಲ್ಲಾದ್ರೂ ಸರಿ ಕಂಟಿನ್ಯೂ ಆದ್ರೆ ನೀವು ಸಂದೇಶವನ್ನ ಸಲ್ಲಿಸಲು ಅರ್ಹರು. ಆಗ ಸಲ್ಲಿಸಬಹುದು, ಆಗ ಭಗವಂತನನ್ನ ಸಂಪರ್ಕಿಸಬಹುದು, ಪ್ರಾರ್ಥನೆ ಮಾಡಬಹುದು, ಬೇಡಬಹುದು ಇಚ್ಛೆಗಳೇನಾರಿದ್ರೆ ಪೂರ್ತಿ ಮಾಡ್ಕೊಳ್ಳಿಕ್ಕೆ.
ನಿಮ್ಮಲ್ಲಿ ಆ ಸಮರ್ಪಣೆ ಬೇಕಷ್ಟೇ, ಬೇರೆ ಇನ್ನೇನು ಕಾರ್ಯ ಮಾಡಬೇಡಿ. ಏಕೆಂದರೆ ಭೂಮಿಯಲ್ಲಿ ಇರ್ತಕ್ಕಂಥವ್ರು ಯಾರು ಸ್ವಯಂ ಅವ್ರು ರಚನೆ ಮಾಡಿಕೊಂಡು ಅವ್ರನ್ನೇ ಆತ್ಮ ಪ್ರಕಟಗೊಳಿಸ್ಕೊಂಡು ಅವರನ್ನೇ ರಚನೆ ಮಾಡಿಕೊಂಡು ನಡ್ಕೊಂಡು ನುಡ್ಕೊಂಡು ತನಗೆ ಇಷ್ಟ ಬಂದಂತೆ ಗಾಳಿ ಬೆಳಕು ನೀರು ಸಂಪಾದನೆ ಮಾಡಿಕೊಂಡು ಅಥವಾ ಸೃಷ್ಟಿಸ್ಕೊಂಡು ತನ್ನ ಆವರಣ ಸುತ್ತ ಮನೆ ನಿರ್ಮಾಣ ಮಾಡ್ಕೊಂಡು ಯಾರೋ ಬದುಕ್ತಾ ಇಲ್ಲ. ಎಲ್ಲ ದೈವ ಸೃಷ್ಟಿ. ಹಾಗಾಗಿ ಪ್ರತಿಯೊಂದು ದೇಹದಲ್ಲಿ ಆತ್ಮ ಏನಿದೆ ಅದು ಪರಮಾತ್ಮನ ಸಂತಾನ, ಕನೆಕ್ಟಿವಿಟಿ ಇದ್ದೇ ಇದೆ. ಅದರಿಂದಾಗಿ ಚಿಂತೆ ಮಾಡಬೇಡಿ. ಯಾವಾಗ ನಿಮಗೆ ಭಗವಂತನಲ್ಲಿ ಸಮರ್ಪಣೆ ಭಾವ ಬರುತ್ತೆ, ಆ ಸಮರ್ಪಣೆ ಕಂಟಿನ್ಯೂಸ್ ಆಗಬೇಕು. ಇದು ಕಂಡೀಷನ್. ಈ ಕಂಟಿನ್ಯೂಸ್ ಇದ್ದಂತಹ ಪಕ್ಷದಲ್ಲಿ ಅವಶ್ಯವಾಗಿ ಕನೆಕ್ಟಿವಿಟಿಯನ್ನು ನೀವು ಸಾಧಿಸಬಹುದು, ಕ್ಷಿಪ್ರಗತಿಯಲ್ಲಿ ಸಾಧಿಸಬಹುದು. ಯಾವ ಮಾರ್ಗದಲ್ಲಿ? ಪೂಜೆ ಮಾಡುವ ಮೂಲಕ, ಪ್ರಾರ್ಥನೆ ಮಾಡುವ ಮೂಲಕ, ಧೂಪ ದೀಪ ಬೆಳಗುವ ಮೂಲಕ, ಹಾಗೆ ಮನಸ್ಸಿನಲ್ಲಿ ಸ್ಮರಣೆ ಮಾಡುವ ಮೂಲಕ, ಧ್ಯಾನ ಮಾಡುವ ಮೂಲಕ, ಯೋಗ ಮಾಡುವ ಮೂಲಕ, ಒಳ್ಳೆ ಕಾರ್ಯಗಳನ್ನು ಮಾಡುವ ಮೂಲಕನೂ ಕೂಡ ಭಗವಂತನಲ್ಲಿ ಸಂಪರ್ಕವನ್ನು ಸಾಧಿಸಬಹುದು, ಸಂದೇಶಗಳನ್ನು ರವಾನಿಸಬಹುದು, ಸಂದೇಶಗಳನ್ನು ಪಡೆಯಬಹುದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟಮಂತ್ರದಂಥ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಳ್ಳೋದು ಮಾಕೆಗೆ ಇಟ್ಕೊಳ್ಳೋದು ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳನ್ನು ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿಗಳು, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ತೋರಿದು ವರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ದೇಹಪತಿಗೆ ತಲೆಪತಿಗೆ ಪೌಡರ್ ಕೂಡ ಲಭ್ಯ ಇದೆ. ದೇಹಪತಿಗೆ ತಲೆಪತಿಗೆ ಆತ್ಮ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ದೇಹಕ್ಕೆ ಇರ್ತಕ್ಕಂಥ ಆಯಿಲನ್ನು ಹಚ್ಚೋದ್ರಿಂದ ಗುಳ್ಳೆ, ತುರಿಕೆ, ಉರಿ, ಊತ ಇತ್ಯಾದಿ ಸಮಸ್ಯೆಗಳು ಕಂಡು ಬರ್ಬೋದು. ಅದು ನೆಗೆಟಿವಿಟಿಗೆ ಬಾಧೆ ಆಗ್ತಾ ಇರುತ್ತೆ. ಆ ಸಂದರ್ಭದಲ್ಲಿ ಈ ಒಂದು ಲಕ್ಷಣ ಕಂಡು ಬಂದರೂ ಏನೂ ಸಮಸ್ಯೆಗಳು ಆಗೋದಿಲ್ಲ. ನೀವು ಈ ಆಯಿಲನ್ನು ಹಾಕೊಳ್ಳಿ, ಹಂತ ಹಂತವಾಗಿ ಕಡಿಮೆ ಆಗ್ತಾ ಬರುತ್ತೆ, ದೇಹ ಆರೋಗ್ಯಪೂರ್ಣವಾಗ್ತಾ ಹೋಗುತ್ತೆ. ಒಳಗಿನ ಅಂಗಾಂಗಗಳು ಏನು ರೋಗಗ್ರಸ್ತ ಇರ್ತವೆ ಅವು ಹಂತ ಹಂತವಾಗಿ ಬಿಡುಗಡೆ ಆಗುತ್ತೆ, ಅವುಗಳು ಕೂಡ ಗುಣಮುಖ ಆಗ್ತಕ್ಕಂಥದ್ದು ಆಗುತ್ತೆ. ಆಗ ದೇಹದ ಮೇಲಿನ ನಿಯಂತ್ರಣ ನಿಮ್ಮ ಜೀವಾತ್ಮಕ್ಕೆ ಸಿಗ್ತಾ ಹೋಗುತ್ತೆ. ಪೌಡ್ರ್ ಏನಿದೆ ಅದು ಸ್ನಾನಕ್ಕೆ ಬಳಸ್ತಕ್ಕಂಥ ಪೌಡ್ರನ್ನ ಲೇಪನ ಮಾಡಿಕೊಂಡು ಹಚ್ಕೊಂಡು ನೀವು ಸ್ನಾನವನ್ನು ಮಾಡ್ತಕ್ಕಂಥದ್ದು. ಅದರಿಂದ ಆತ್ಮ ಸಮಸ್ಯೆ ರೆಡ್ಯೂಸ್ ಆಗ್ತಾ ಬರುತ್ತೆ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ ಆಗಮ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದ ಪಕ್ಷ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ್ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks.